ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಸಾಹಿತ್ಯ ಚಿಕ್ಕಪ್ಪ ಇಲ್ಲಿ ಸಾಹಿತ್ಯನ ಜೂಜಿನಲ್ಲಿ ಸೋತ್ ಬಿಟ್ರ. ಈ ಕಡೆ ಸಾಹಿತ್ಯ ಕಣ್ಣೀರು ಹಾಕ್ತಿರೋದು ಯಾಕೆ, ಆ ಕಡೆ ಕರ್ಣ ನಿಜವಾಗ್ಲೂ ಕೂಡ ಕುಸ್ತು ಹೋಗಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣ ಸಾಹಿತ್ಯಗೆ ಪ್ರಪೋಸ್ ಮಾಡ್ತಾರೆ, ಆದರೆ ಸಾಹಿತ್ಯ ಪ್ರಪೋಸಲ್ನ ರಿಜೆಕ್ಟ್ ಮಾಡೋದಷ್ಟೇ ಅಲ್ಲ, ನನಗೆ ನಿಮ್ಮ ಮೇಲೆ ಯಾವುದೇ ರೀತಿ ಪ್ರೀತಿ ಇಲ್ಲ, ಜೊತೆಗೆ ನಾನು ನಿಮ್ಮ ಜೊತೆ ಇದ್ದದ್ದು ಎಲ್ಲವೂ ಕೂಡ ನಾಟಕ ಅಂತ ಹೇಳಿ ಸುಳ್ಳು ಹೇಳ್ತಿದ್ದಾಳೆ. Because ಇದಕ್ಕೆಲ್ಲ ಕಾರಣನೇ ಸಿಂಚು. ಸಿಂಚು ನಾನು ಸತ್ತೋಗ್ಬಿಡ್ತೀನಿ, ನನಗೆ ಕರ್ಣ ಸಿಕ್ಕಿಲ್ಲ ಅಂದರೆ, ಆದರೆ ಕರ್ಣ ನೀನು ಹೇಳಿದ ಮಾತ್ರಕ್ಕೆ ಒಪ್ಕೊಳ್ಳೋದಿಲ್ಲ ಅಂದಾಗ ನಾನು ಒಪ್ಸೇ ಒಪ್ಪಿಸ್ತೀನಿ ಅಂತ ಹೇಳಿ ಇಲ್ಲಿ ನಾಟಕ ಮಾಡೋದಕ್ಕೆ ಶುರು ಮಾಡ್ತಾಳೆ ಸಾಹಿತ್ಯ. ಯಾವಾಗ ಕರ್ಣ ಪ್ರಪೋಸ್ ಮಾಡಿದ್ರು ನನಗೆ ಬೇಕಾಗಿದ್ದು ಕೂಡ ಇದ್ದೇನೆ, ನೀನು ನನ್ನ ಮದುವೆ ನಿಲ್ಲಿಸಿದ್ರಿ, ಜೊತೆಗೆ ನನ್ನ ತಂದೆನ ಕೋಮಾ ಸ್ಟೇಜ್ ಹೋಗುವಾಗ ಮಾಡಿದ್ರಿ, ನನ್ನ ಮನೇನೆ ನೆಮ್ಮದಿನೇ ಹಾಳು ಮಾಡಿದ್ದೆ, ನಿಮ್ಮನ್ನು ನಾನು ಪ್ರೀತಿಸೋಕೆ ಸಾಧ್ಯನಾ, ನಿಮ್ಮ ಜೊತೆ ನಾನು ಫ್ರೆಂಡ್ಶಿಪ್ ಮಾಡೋದು ಸಾಧ್ಯನಾ, ಅದು ಎಲ್ಲವನ್ನ ಕೂಡ ಮಾಡಿದ್ದೆ ನಿಮ್ಮನ್ನು ಹಳ್ಳಕ್ಕೆ ಎಡಗಬೇಕು ಅಂತ, ಜೊತೆಗೆ ನಿಮ್ಮನ್ನು ನನ್ನ ಪ್ರೀತಿಲಿ ಬೀಳಿಸ್ಕೋಬೇಕು ಅಂತ. ಅದೇ ಕಾರಣಕ್ಕೋಸ್ಕರನೇ ನಾನು ಇಷ್ಟೆಲ್ಲ ಮಾಡಿದ್ದು. ಇವತ್ತು ನನಗೆ ತುಂಬಾ ಖುಷಿ ಆಗ್ತದೆ. ನಾನು ಹಳ್ಳಕ್ಕೆ ಬೀಳ್ಸಿರೋದು ಅಂತಿಂಥ ಮನುಷ್ಯನಲ್ಲ, ಎಂಥ ದೊಡ್ಡ ಮನುಷ್ಯನ ಹಳ್ಳಕ್ಕೆ ಬೀಳ್ಸಿದ್ದೀನಿ. ನೀವು ಅನುಭವಿಸೋದನ್ನು ನಾನು ನೋಡ್ತೀನಿ, ಸಂಕಟ ಪಡೋದನ್ನು ನೋಡ್ತೀನಿ, ಈ ಪ್ರೀತಿಯಲ್ಲಿ ಬಿದ್ದು ಹೊರಗಡೆ ಬರೋಕ್ಕಾಗದೆ ನೀವು ವಿಲ್ವಿಲ್ಲ ಅಂತ ಒದ್ದಾಡೋದನ್ನು ನೋಡಿ ನಾನು ಸಂಭ್ರಮಿಸ್ತೀನಿ. ಈಗಲೇ ಎಷ್ಟು ಖುಷಿ ಆಗ್ತದೆ ಗೊತ್ತಾ, ನೀವು ವಿಲ್ವಿಲ್ಲ ಅಂತ ಒದ್ದಾಡ್ತಿರುವುದನ್ನು ನೋಡ್ತಾ ಇದ್ರೆ ಅಂತ ಹೇಳಿ ಕೇಕೆ ಹಾಕಿ ನಗ್ತಿದ್ದಾಳೆ ಸಾಹಿತ್ಯ. ಇದನ್ನೆಲ್ಲ ನೋಡಿದ ಕರ್ಣಂಗೆ ನಿಜವಾಗ್ಲೂ ಕೂಡ ಇದು ಯಾವುದೂ ನಿಜ ಅನ್ಸೋದಿಲ್ಲ, ಬಟ್ ಸಾಹಿತ್ಯ ಇದೇ ನಿಜ ಅಂತ ಹೇಳಿ ಹೋಗ್ತಾಳೆ. ಈ ಕಡೆ ನಿಜವಾಗ್ಲೂ ಮನೆಗೆ ಬರ್ದೆ ಕುಸ್ತೂಗಿರೋ ಕರ್ಣನ ಬಳಿಗೆ ಅಮ್ಮ ಅರುಂಧತಿ ಬರ್ತಾರೆ. ಅಮ್ಮ ಅರುಂಧತಿ ಬಂದಿದ್ದೆ ಮಗ ಅಮ್ಮನ ತೊಡೆ ಮೇಲೆ ಮಲಗಿ ಎಷ್ಟು ಬೇಕೋ ಅಷ್ಟು ಕಣ್ಣೀರು ಹಾಕ್ತಾರೆ. ನಂತರ ಇಲ್ಲಿ ಅಮ್ಮ ಕರ್ಣನ ಮನೆ ಕರ್ಕೊಂಡು ಬರ್ತಾರೆ. ಮನೆಗೆ ಬರ್ತದಾಗೆ ಇಲ್ಲಿ ಭರತ್ ಮಾತನಾಡ್ಸೋಕೆ ಹೋಗ್ತಾರೆ, ಬಟ್ ಕರ್ಣ ಮಾತನಾಡ್ತಿಲ್ಲ. Because ಈಗಲೂ ಕೂಡ ಸಾಹಿತ್ಯ ನೆನಪಿಂದ ಹೊರಗಡೆ ಬರೋಕ್ಕಾಗ್ತಿಲ್ಲ. Because ಸಾಹಿತ್ಯ ಮಾತಾಡಿದ ಮಾತನ್ನ ಅರ್ಗಿಸ್ಕೊಳಕ್ಕಾಗ್ತಿಲ್ಲ. ನಿಜವಾಗ್ಲೂ ಅದು ಸುಳ್ಳು ನಿಜನೋ ಅನ್ನೋ ಕನ್ಫ್ಯೂಷನಲ್ಲಿರುವ ಕರ್ಣನ ಮುಂದೆ ಇಲ್ಲಿ ಅಮ್ಮ ನಾನು ನಿನ್ನ ಜೊತೆ ಮಾತಾಡಲೇಬೇಕು ಅಂತ ಹೇಳ್ತಾರೆ. ಇಲ್ಲಮ್ಮ ನನಗೀಗ ಮನಸ್ಸಿಲ್ಲ, ನಾನೀಗ ಮಾತಾಡೋದಿಲ್ಲ ಅಂದಾಗ, ಇಲ್ಲ ನಾನು ನಿನ್ನ ಜೊತೆ ಮಾತಾಡಲೇಬೇಕು ಅಂದಾಗ ಇಲ್ಲಿ ಅಮ್ಮನ ಮಾತಿಗೆ ಇಲ್ಲ ಅನ್ನೋಕ್ಕಾಗದ ಇಲ್ಲಿ ಕರ್ಣ ಅಮ್ಮನ ಮುಂದೆ ನಿಂತ್ಕೋತಾರೆ. ತದನಂತರ ಅಮ್ಮ ದೇವ್ರ ಮನೆ ಹತ್ರ ಕರ್ಕೊಂಡು ಹೋಗ್ತಾರೆ. ಎಲ್ಲರೂ ಕೂಡ ಅಲ್ಲಿ ಹೋಗ್ತಾರೆ. ಕರ್ಕೊಂಡು ಹೋಗಿದ್ದೆ ಇಲ್ಲಿ ಕರ್ಣ ನನಗೆ ನೀನು ಮಾತು ಕೊಟ್ಟಿದ್ದೆ ನೆನಪಿದೆ ಅಲ್ವಾ ಅಂತ ಕೇಳಿದಾಗ ಖಂಡಿತ ನೆನಪಿದೆ ಅಮ್ಮ, ಆದರೆ ಏನು ಮಾಡಲಿ, ದಯವಿಟ್ಟು ಕ್ಷಮಿಸ್ಬಿಡು, ನಿನ್ನ ಮಾತನ್ನ ನಾನು ಎಂದೂ ಕೂಡ ಮೀರ್ತವನಲ್ಲ, ಆದರೆ ಇವತ್ತು ನಿನ್ನ ಮಾತನ್ನ ನನ್ನಿಂದ ಉಳಿಸ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ. ಯಾಕಂದರೆ ಸಾಹಿತ್ಯವರು ನನ್ನ ಪ್ರೀತಿನ ಒಪ್ಕೋತಿಲ್ಲ, ಜೊತೆಗೆ ಅವ್ರು ನನಗೆ ಸಿಗೋದು ಕೂಡ ಇಲ್ಲ, ಹಾಗಾಗಿ ನಿನ್ನ ಮಾತನ್ನ ಉಳಿಸ್ಕೊಳ್ಳೋಕ್ಕಾಗೋದಿಲ್ಲ ಅಂದಾಗ ಏನು ಮಾತಾಡ್ತಿದ್ಯಾ ಕರ್ಣ, ನಿಜ ಹೇಳಬೇಕು ಅಂದರೆ ನನ್ನ ಐಕ್ಯೂನೇ ಬೇರೆ ಇತ್ತು ಅಂತ ಹೇಳ್ತಾರೆ. ಇದರಿಂದಾಗಿ ಕರ್ಣಂಗೆ ಶಾಕ್ ಆಗುತ್ತೆ. Because ಅವ್ರು ಅಂದ್ಕೊಂಡಿದ್ರು ನನ್ನಮ್ಮ ನನ್ನ ಮದುವೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದು ಸಾಹಿತ್ಯ ಜೊತೆ ಅಂತ, ಹಾಗಾಗಿ ಅವರು ಮಾತು ಕೊಟ್ಟಿದ್ದು ಕೂಡ. ಬಟ್ ಇವತ್ತು ಅರುಂಧತಿ ಅವರು ಇಲ್ಲ ಕರ್ಣ, ನೀನು ಮಾತನ್ನ ಈಡೇರಿಸಬಹುದು, ಯಾಕಂದ್ರೆ ನನ್ನ ಆಯ್ಕೆ ಸಾಹಿತ್ಯ ಅಲ್ಲ ಸಿಂಚು ಅಂತ ಹೇಳಿ ಸಿಂಚುನ ಕರ್ಕೊಂಡು ಬಂದು ಇಲ್ಲಿ ಕರ್ಣನ ಕೈಗಿಡ್ತಾರೆ. ಇಲ್ಲಿ ಕರ್ಣ ಶಾಕ್ ಆಗ್ತಿದ್ದಾರೆ. ಈ ಕಡೆ ತುಂಬಾ ಖುಷಿ ಆಗ್ತದೆ ವನುಜ್ ಅವ್ರಿಗೆ. ಈ ಕಡೆ ಪಾಪಮ್ಮಜ್ಜಿ ಅಂತೂ ಏನ್ ಮಾಡ್ತಿದ್ಯಾ ಅರುಂಧತಿ, ನೀನು ರಾಜೇಂದ್ರ ಮನೇಲಿಲ್ಲ, ಅವ್ನು ಬಂದ್ಮೇಲೆ ಈ ಮಾತಾಡ್ ತೀರ್ಮಾನ ತಗೋಬೇಕಲ್ವಾ ಅಂತಿದ್ರೆ ನೀವ್ ಯಾಕೆ ಅದಕ್ಕೆ ಅಣ್ಣನ ಜೊತೆ ಮಾತಾಡ್ಕೋತಾರೆ, ನೀವು ಸುಮ್ಮನಿರಿ ಅಂತ ಹೇಳಿ ವನಜ್ ಅವರು ನಿಲ್ಲಿಸ್ತಾರೆ. ಬಟ್ ಇಲ್ಲಿ ವೆಂಕಟೇಶ್ ಅವ್ರಿಗೂ ಕೂಡ ಇದು ಯಾವುದು ಕೂಡ ಇಷ್ಟ ಆಗ್ತಿಲ್ಲ. ತದನಂತರ ಇಲ್ಲಿ ಅರುಂಧತಿ ಅವರು, ನೋಡು ಕರ್ಣ, ನನ್ನ ಮಾತನ್ನ ನೀನು ಯಾವತ್ತೂ ಮೀರಿಲ್ಲ, ನನಗೆ ಮಾತು ಕೊಟ್ಟಿದ್ಯಾ ಅನ್ನೋದು ನೆನಪಿರ್ಲಿ. ನೀನು ಸ ಸಿಂಚುನ ಮದುವೆ ಆಗ್ಲೇಬೇಕು ಅಂದಾಗ ಇಲ್ಲ, ನನ್ನಿಂದ ಸಾಧ್ಯ ಇಲ್ಲ, ಯಾಕಂದ್ರೆ ಸಿಂಚುನ ನಾನು ಆ ರೀತಿ ನೋಡೇ ಇಲ್ಲ ಅಂತ ಹೇಳ್ತಿದ್ದಾರೆ. ಏನ್ ಮಾಡ್ತೀಯ ಯೋಚನೆ ಮಾಡು, ನಿನ್ನಮ್ಮನ ವಿರುದ್ಧವಾಗಿ ಹೋಗ್ತೀಯಾ, ನಿಮ್ಮಮ್ಮನ ಮಾತನ್ನ ತಪ್ತೀಯಾ ಅಂತ ಅಂತ ಹೇಳಿ ಹೊರಟು ಬಿಡ್ತಾರೆ. ಈ ಕಡೆ ಕರ್ಣಂಗೆ ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ. ಸಿಂಚು ವನಜ ಅಂತೂ ಫುಲ್ ಖುಷಿ ಆಗ್ತದೆ, ತಮ್ಮ ಪ್ಲಾನ್ ವರ್ಕೌಟ್ ಆಯ್ತು ಅಂತ ಹೇಳಿ. ಈ ಕಡೆ ಕರ್ಣನ್ ತಲೆ ಕೆಟ್ಟು ಹೋಗ್ತದೆ, ಹುಚ್ಚಿಡ್ತದೆ, ಏನ್ ಮಾಡ್ಬೇಕು ಅಂತ ತೋಚದೆ ನಿಜವಾಗ್ಲೂ ಹುಚ್ಚುನ್ ಥರ ಬಿಹೇವ್ ಮಾಡ್ತಿದ್ದಾರೆ. ಆ ಕಡೆ ಸಾಹಿತ್ಯ ಕೂಡ ತುಂಬಾನೇ ನೊಂದ್ಕೊಂಡಿದ್ದಾಳೆ, because ಕರ್ಣನ ಮನಸ್ಸನ್ನ ನೋವು ಮಾಡಿದೆ ನಾನು. ನಿಜವಾಗ್ಲೂ ಕರ್ಣ ನನ್ನ ಕಷ್ಟ ಸುಖಗಳಲ್ಲಿ ಯಾವತ್ತೂ ಕೂಡ ಜೊತೆಲಿದ್ರು, ಹೆಗ್ಲಾಗಿದ್ರು. ನನ್ಗೆ ಎಷ್ಟು ಕಷ್ಟ ಪಟ್ಟಾಗ್ಲೂ ಕೂಡ, ಎಷ್ಟು ಅವಮಾನ ನನಗಾದಾಗ್ಲೂ ಕೂಡ ಎಲ್ಲ ಬಾರಿ ಕೂಡ ನನ್ನ ಜೊತೆಲಿದ್ದು ನನ್ನನ್ನು ಕಾಪಾಡಿದ್ರು. ಆದರೆ ನಾನಿವತ್ತು ಅವರ ಮನಸ್ಸಿಗೆ ನೋವು ಮಾಡಿಬಿಟ್ಟೆ, ನಾನು ತಪ್ಪು ಮಾಡಿಬಿಟ್ಟೆ ಅಂತ ಗಿಲ್ಟ್ ಫೀಲ್ ಮಾಡ್ಕೋತಿದ್ದಾಳೆ. ಬಟ್ ಅದು ಅವಳಿಗೆ ಅನಿವಾರ್ಯ ಆಗ್ಬಿಟ್ಟಿದೆ. ಆ ಕಡೆ ಸಾಹಿತ್ಯ ರೀತಿ ಮಾತಾಡಿದ್ಲ ಅನ್ನೋದನ್ನೇ ಅರಗಿಸ್ಕೊಳ್ಳಲಾಗದ ಕಾರಣಂಗೆ ಇವತ್ತು ಸಿಂಚುನ ಬೇರೆ ಮದುವೆ ಆಗುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಹಾಗಾಗಿ ಏನು ಮಾಡೋಕ್ಕಾಗತ್ತೆ ನಿಜವಾಗ್ಲೂ ಯೋಚನೆ ಮಾಡ್ತಿದ್ದಾರೆ. ಈ ಕಡೆ ಸಿಂಚು ಬಂದಿದೆ, ನೋಡು ಕರ್ಣ, ನಿನಗೆ ನನ್ನನ್ನು ಮದುವೆ ಆಗೋಕೆ ಇಷ್ಟ ಇಲ್ಲ ಅಂತ ನನಗೆ ಗೊತ್ತಿದೆ, ಅದನ್ನು ನೇರವಾಗಿ ನೀನು ಹೇಳಬೇಕಲ್ವಾ ಅತ್ತೆ ಜೊತೆ ಅಂತ ಹೇಳ್ತಿದ್ರೆ ಈ ಕಡೆ ಭರತ್ ಬಂದಿದೆ, ಏನು ಮಾತಾಡ್ತಿದ್ಯಾ ಸಿಂಚು? ಅಣ್ಣ ಯಾವತ್ತಾದ್ರೂ ಅಮ್ಮನ ವಿರುದ್ಧವಾಗಿ ಮಾತಾಡೋದನ್ನ ನೋಡಿದ್ಯಾ? ಅಣ್ಣ ಯಾರ ಮುಂದೆ ಏನ್ ಬೇಕಿದ್ರೂ ಮಾತಾಡ್ಬೋದು, ಆದ್ರೆ ಇಬ್ರು ಮುಂದೆ ಮಾತ್ರ ಖಂಡಿತವಾಗ್ಲೂ ಏನೂ ಮಾತಾಡೋದಿಲ್ಲ. ಆದ್ರೆ ಇವತ್ತು ಅವರಿಂದನೇ ಅಣ್ಣನ ಮನಸ್ಸಿಗೆ ತುಂಬಾನೇ ಘಾಸಿ ಆಗ್ತದೆ ಅಂತ ಹೇಳ್ತಿದ್ದಾರೆ. ಕರ್ಣ ಕೂಡ ಮೌನವಾಗಿದ್ದಾರೆ. ಒಂದು ಅಮ್ಮ, ಮತ್ತೊಂದು ಸಾಹಿತ್ಯ. ಇವತ್ತು ಇಬ್ರು ಕೂಡ ಅಣ್ಣನ ವಿರುದ್ಧವಾಗಿ ನಿಂತು ಅಣ್ಣನ ಮನಸ್ಸಿಗೆ ಘಾಸಿ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾನೆ ಭರತ್. ಅತ್ತ ಕಡೆ ಫೈನಲಿ ರಿಷಿ ಜೊತೆ ಜೂಜಿಗಿಳ್ದಂಥ ವೆಂಕಟೇಶ್ ಅಂದ್ರೆ ಸಾಹಿತ್ಯ ಚಿಕ್ಕಪ್ಪ ಸೋತ್ ಹೋಗಿದ್ದಾರೆ. ಸಾಹಿತ್ಯನೇ ಪಣವಾಗಿ ಇಟ್ಟು ಜೂಜನ್ನ ಆಟ ಆಡಿದ್ರು. ಆ ಕಡೆ ರಿಷಿ ಕೂಡ ತನ್ನ ಇಡೀ ಆಸ್ತಿನ ಪಣಕ್ಕಿಟ್ಟು ಆಟ ಆಡಿದ್ರು. ಫೈನಲಿ ರಿಷಿ ಗೆದ್ದಿದ್ದೆ, ನಾನು ಗೆದ್ದಾಯ್ತು, ನಾನು ಸಾಹಿತ್ಯನ ಗೆದ್ದು ಬಿಟ್ಟೆ ಅಂತ ಚೀರ್ಕೊಂಡು ಕಿರ್ಚ್ಕೊಂಡು ಖುಷಿಯಿಂದ ಕೇಕೆ ಹಾಕ್ತಾ ಇದ್ರೆ ಈ ಕಡೆ ಕೈ ಮುಗ್ದು ಎಲ್ಲ ಅಂಗಲಾಚಿ ಬೇಡ್ಕೋತಾಳೆ. ಬಟ್ ರಿಷಿ ಮಾತ್ರ ಒಪ್ಕೊಳ್ಳೋಕೆ ರೆಡಿನೇ ಇಲ್ಲ. ಅದು ಎಲ್ಲವೂ ಕೂಡ ವಿಡಿಯೋ ರೆಕಾರ್ಡ್ ಆಗಿದೆ. ಗಜಗಾಮಿನಿ ಕೂಡ ಇದ್ದಾರೆ. ನನಗೆ ಸಾಹಿತ್ಯ ಬೇಕು, ನನಗೆ ಒಪ್ಪಿಸ್ಲೇಬೇಕು ನೀನು ಸಾಹಿತ್ಯನ ಅಂತಿದ್ದಾರೆ. ನಿಜವಾಗ್ಲೂ ಕೂಡ ಇಲ್ಲಿ ತಲೆ ಕೆಟ್ಟು ಹೋಗಿದೆ ಚಿಕ್ಕಪ್ಪಂಗೆ. ತಲೆ ಕೆಡಿಸ್ಕೊಂಡಿದ್ದೆ ಮನೆಗೆ ಬರ್ತಾರೆ, ತುಂಬ ಹೆದರಿದ್ದಾರೆ, ತಪ್ಪು ಮಾಡಿಬಿಟ್ಟೆ ಅಂತ ಫೀಲ್ ಆಗ್ತದೆ. ಈ ಕಡೆ ಚಿಕ್ಕಪ್ಪನ ಅವಸ್ಥೆ ನೋಡಿದೆ ಇಲ್ಲಿ ಸಾಹಿತ್ಯ ನಿಜವಾಗ್ಲೂ ಕೂಡ ಕಕ್ಕಾಬಿಕ್ಕಿ ಆಗ್ಬಿಟ್ಟಿದ್ದಾಳೆ. ಇಡೀ ಮನೆ ಏನಾಯ್ತು ಅಂತ ಬಂದು ನಿಂತು ನೋಡ್ತದೆ. ಈ ಕಡೆ ಸಾಹಿತ್ಯ ಏನ್ ಚಿಕ್ಕಪ್ಪ, ಏನಾಯ್ತು ಚಿಕ್ಕು, ಯಾಕೆ ಇಷ್ಟು ಗಾಬರಿ ಬಿದ್ದಿದ್ದೀರಾ ಅಂತ ಕೇಳ್ತಿದ್ದಾಳೆ. ಇಲ್ಲಿ ಚಿಕ್ಕಪ್ಪನ ವರ್ತನೆ ನೋಡಿದ್ದೆ ಕಣ್ಣೀರು ಹಾಕ್ತಿದ್ದಾಳೆ ಸಾಹಿತ್ಯ. ಇದು ಎಲ್ಲದಕ್ಕೂ ನಾನೇ ಕಾರಣ ಆಗ್ಬಿಟ್ನೇನು ಅಂತ ಅನ್ನಿಸ್ತದೆ. Because ಇಲ್ಲಿ ಸಾಹಿತ್ಯ ಕರ್ಣನ್ ಜೊತೆ ರಿಲೇಶನ್ಶಿಪ್ ಇಟ್ಕೊಳ್ಳೋದು, ಮಾತನಾಡೋದು ಯಾವುದು ಕೂಡ ವೆಂಕಟೇಶ್ಗೆ ಇಷ್ಟ ಇಲ್ಲ ಅಂತ ಸಾಹಿತ್ಯ ಗೊತ್ತಿತ್ತು. ಅದೇ ಕಾರಣಕ್ಕೆ ಚಿಕ್ಕಪ್ಪ ಇವತ್ತು ಈ ರೀತಿ ಆಡ್ತಿರ್ಬಹುದೇ ಅಂತ ಅನ್ಕೊಂಡಂತ ಹೆದ್ರದಂತ ಸಾಹಿತ್ಯ, ಖಂಡಿತ ಚಿಕ್ಕಪ್ಪ ಒಂದು ಕೆಲಸ ಮಾಡೋದಿದೆ, ಅದನ್ನು ಮಾಡಿದ್ಮೇಲೆ ಖಂಡಿತ ನಾನು ಅವ್ರ ಸಹವಾಸಕ್ಕೆ ಹೋಗೋದಿಲ್ಲ ಅಂತ ಹೇಳ್ತಾಳೆ ಇಲ್ಲಿ ಸಾಹಿತ್ಯ. ಇಲ್ಲಿ ಚಿಕ್ಕಪ್ಪ ಬೇರೆದೇ ಯೋಚನೆ ಮಾಡ್ತಿದ್ದಾರೆ. ರಿಷಿ ಮಾತಾಡಿದ ಮಾತುಗಳನ್ನ ನೆನಪು ಮಾಡಿಕೊಂಡು ಹೇಳಬೇಕು ಅನ್ಕೊಳ್ಳುವಷ್ಟರಲ್ಲಿ ಒಂದು ಕೆಲಸ ಅದೇ ಮಾಡಿ ಬರ್ತೀನಿ ಅಂತ ಹೇಳಿ ತನ್ನ ತನ್ನ ಸ್ವ ತಮ್ಮ ಸ್ವರೂಪನ ಕರ್ಕೊಂಡು ಅಲ್ಲಿಂದ ಹೊರಡ್ತಾಳೆ ಸಾಹಿತ್ಯ. ಬಟ್ ಇಲ್ಲಿ ನಾನು ಏನು ಮಾಡಿದೆ ಗೊತ್ತಾ ಅಂತ ಹೇಳಿ ಇಡೀ ಮನೆ ಮುಂದೆ ನಡೆದಿದ್ದ ಘಟನೆಯನ್ನು ಎಕ್ಸ್ಪ್ಲೈನ್ ಮಾಡೋದಕ್ಕೆ ವೆಂಕಟೇಶ್ ಅವರು ಮುಂದಾಗ್ತಿದ್ದಾರೆ. ನಾನು ರಿಷಿ ಜೊತೆ ಜೂಜ್ನಲ್ಲಿ ಪಣಕ್ಕಿಟ್ಟು ಸಾಹಿತ್ಯನ ಸೋತು ಬಿಟ್ಟೆ ಅಂತಿದ್ದಾಗೆ ತಾತ ಆಘಾತ ಆಗ್ತಾ ಇದ್ರೆ ಈ ಕಡೆ ನಳಿನ ಅವ್ರಿಗಂತೂ ತುಂಬಾನೇ ಖುಷಿ ಆಗುತ್ತೆ. ಫೈನಲಿ ಬ್ಲ್ಯಾಕ್ ರೋಸ್ ಮಹಾನ್ ಆಟನೇ ಆಡೋದಕ್ಕೆ ರೆಡಿ ಆಗಿದ್ದಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ರಿಷಿ ಹಾಗೆ ವೆಂಕಟೇಶ್ ಎಲ್ಲರನ್ನ ಕೂಡ ದಾಳವಾಗಿ ಬಳಸ್ಕೋತಿರೋದು. ಹಾಗಿದ್ರೆ ಏನಿರ್ಬೋದು ಬ್ಲ್ಯಾಕ್ ಬ್ಲ್ಯಾಕ್ ರೋಸ್ ಉದ್ದೇಶ? ಎಲ್ಲಿ ಹೋದ್ರೂ ಕೂಡ ಇಲ್ಲಿ ಕರ್ಣ ಸಾಹಿತ್ಯನ ಒಂದು ಮಾಡೋದು ಬಿಟ್ಟು ಬ್ಲ್ಯಾಕ್ ರೋಸ್ ಉದ್ದೇಶ ಮತ್ತಿನ್ನೇನು ಕಾಣಿಸ್ತಾ ಇಲ್ಲ. ಮೇಲ್ನೋಟಕ್ಕೆ ತೊಂದರೆ ಕೊಡ್ತಿದ್ದಾರೆ ಅನ್ಸಿದ್ರು ಅದ್ರ ಹಿಂದೆ ಇಬ್ಬರನ್ನ ಒಂದು ಮಾಡೋದೇ ಉದ್ದೇಶ ಆಗಿದೆ. ಆ ಕಡೆ ಸಿಂಚು ಮದ್ವೆ ಕರ್ಣನ್ ಜೊತೆ ಫಿಕ್ಸ್ ಆಗ್ತದೆ ಅಂತಿದ್ದಾಗೆ ಆ ಕಡೆಯಿಂದ ಕರ್ಣ ಸಾಹಿತ್ಯ ಬದುಕಲ್ಲಿ ಮತ್ತೆ ಬ್ಲ್ಯಾಕ್ ರೋಸ್ ಎಂಟ್ರಿ ಕೊಡ್ತಿದ್ದಾರೆ. ಇದೆಲ್ಲವನ್ನ ಕೂಡ ನೋಡ್ತಾ ಇದ್ರೆ ಅನ್ಸೋದು ಸಿಂಚು ತಂದೆನೇ ನಿಜವಾಗ್ಲೂ ಕೂಡ ಬ್ಲ್ಯಾಕ್ ರೋಸ್ ಇರಬಹುದಾ ಅಂತ. ಮೊದಲೇ ಅವ್ರಿಗೆ ಸಿಂಚು ಮದ್ವೆ ಕರ್ಣನ್ ಜೊತೆ ಆಗೋದಕ್ಕೆ ಇಷ್ಟ ಇಲ್ಲ. ಯಾಕೆ ಇಷ್ಟ ಇಲ್ಲ? ಮನೆ ಮಗನ ಜೊತೆ ಮದ್ವೆ ಆಗೋದಕ್ಕೆ. ಅದಕ್ಕೂ ಕೂಡ ಕಾರಣ ಅರುಂಧತಿ ಅವರ ನಿಜ ಮುಖ ಅವರಿಗೆ ಗೊತ್ತಿರಬಹುದು ಅಂತ ಅನ್ಸುತ್ತೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋ.